ಈ ರಾತ್ರಿ ಯಾರು ಗೊತ್ತಿಲ್ಲದವರು ಕಾಡಲ್ಲಿ ನಡ್ಕೊಂಡು ಬಂದ್ರೆ ಒಂದ್ ವೇಳೆ ಕೂಗಿದ್ರೆ ಭೂತಾನೆ ಅಂತ ಹೆದರ್ಕೊಂಡು ಹೋಗ್ತಾರೆ.
ಹ್ಞೂ
ಹಂಗು ಕರ್ಕಶವಾದ ಒಂದು ಶಬ್ದ.
ಹ್ಞೂ ಯಾವ ಪಕ್ಷಿ?
Frog mouth.
Frog mouth ಅಂತನಾ? ಅದು ಇಡೀ ದಿನ ಹಾರಾಡೋದಿಲ್ವ ಈಗ?
ಹಾ, ಇಡೀ ದಿನ ಹಾರಾಡೋದಿಲ್ಲ, ಇಡೀ ದಿನ.
ಸ್ಟ್ಯಾಚು ಆಗಿಲ್ಲಿರುತ್ತೆ, ಇಲ್ಲೇನೇ ಇರುತ್ತೆ.
ಹಾ, ನಾವು ಹತ್ರ ಬಂದ್ರೆ ಸ್ವಲ್ಪ ತಲೆ ಆಡಿಸುತ್ತೆ.
ಹಾಂ ಹಾಂ ಹಾಂ.
ಆಮೇಲೆ ಅವನು ಯಾರು ಉಪದ್ರ ಕೊಡದಿದ್ರೆ ಸ್ಟ್ಯಾಚು ಹಂಗೆ ಇರುತ್ತೆ, ಕಣ್ಣು ಕೂಡ ಮಿಟಿಕ್ಸೋದಿಲ್ಲ.
ಹ್ಞೂ ಹೌದೌದು, ಇಷ್ಟೊತ್ತಾಯ್ತು ಕಣ್ಮಿಟುಕಿಸ್ತಾ ಇಲ್ಲ ಅದು.
ಅದು ಕಲ್ಮರದ ಎಲೆ ತರಾನೇ ಇದೆ.
ಹ್ಞೂ ಹ್ಞೂ Frog mouth ಪಕ್ಷಿ. ಏನು Frog mouth ಹೆಂಗಿರುತ್ತಪ್ಪ?
ಇದು
ಸೌಂಡ್ ಹೆಂಗೆ ಮಾಡುತ್ತೆ ರಾತ್ರಿ ಹೊತ್ತು?
ಈ ರಾತ್ರಿ ಯಾರು ಗೊತ್ತಿಲ್ಲದವರು ಕಾಡಲ್ಲಿ ನಡ್ಕೊಂಡು ಬಂದ್ರೆ ಒಂದ್ ವೇಳೆ ಕೂಗಿದ್ರೆ ಭೂತಾನೆ ಅಂತ ಹೆದರ್ಕೊಂಡು ಹೋಗ್ತಾರೆ.
ಹ್ಞೂ
ಹಂಗು ಕರ್ಕಶವಾದ ಒಂದು ಶಬ್ದ, ಅಷ್ಟು ಭಯ ಹುಟ್ಟಿಸೋಂಗಿರುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಅಲರ್ಟು ಹಂಗೇನೋ ಒಂದು
ನಿನಗತ್ತ ಮನ ಪಗ.
ಮೂರ್ನಾಲ್ಕು ವಿಧ ಇದೆ.
ಹ್ಞೂ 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 ಹ್ಞೂ.
ಕಣ್ಣು ಕೊಟ್ಟೋಯ್ತೆ.